ಹಾಯ್ ಹಾಲ್, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ನನ್ನ ಮಕ್ಕಳನ್ನೆಲ್ಲ ಕುಂಡ್ರಿಸ್ಕೊಂಡು ನಾನು ಬ್ಯಾಗ್ನ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ನಾಳೆ ಅಂದರೆ ಇವತ್ತು ಸಂಜೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಚಿನ್ನಿ ಫಂಕ್ಷನ್ ಇದೆಯಲ್ಲ, ಅದಕ್ಕೋಸ್ಕರ ಅವಳಿಗೆ ಸ್ಟಿಚ್ ಮಾಡಿಸಿರೋ ಅಂಥ ಬಟ್ಟೆಗಳನ್ನೆಲ್ಲ ಇಟ್ಕೊಂಡು, ಹಾಗೆ ಹಾಫ್ ಸ್ಯಾರಿ ಸ್ಟಿಚ್ ಮಾಡಿಸಿದ್ವಿ, ಅದನ್ನು ಕೂಡ ಇಟ್ಕೊಂಡು ಅದಕ್ಕೆ ಮ್ಯಾಚಿಂಗ್ ಬಳೆಗಳು ಸರ ಎಲ್ಲನೂ ತೊಗೊಬಂದಿದ್ವಿ. ಹಾಗೆ ಡಾಬು ಕೂಡ ತಗೊಂಡಿದ್ವಿ. ಸೊ ಅದನ್ನೆಲ್ಲ ಒಂದು ಕಡೆಯಿಂದ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೋತಾ ಇದ್ದೆ. ಹಾಗೆ ಅಕ್ಕಂಗೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಚಿನ್ನಿಗೆ ಸೆಟ್ ತರಕ್ಕೆ ಹೋಗಿರ್ತಾವ, ಈ ಸರ ಒಂದು ತಗೊಬಂದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಥರ ಬಳೆ ನನಗೂ ತುಂಬ ಇಷ್ಟ ಆಗುತ್ತೆ, ಬಟ್ ಒಂದು ಚೆನ್ನಾಗಿತ್ತು ಇರಲಿ ಅಂತ ಅಂದ್ಬಿಟ್ಟು ತಗೊಂಡೆ. ನಂತರ ಆ ಸರಕ್ಕೆ ಮ್ಯಾಚಿಂಗ್ ಆಗಿ ಈ ಓಲೆ ಬಂದಿತ್ತು. ಬಟ್ ಓಲೆ ಅಂತೂ ನನಗೆ ಅಷ್ಟು ಕಷ್ಟ ಅನ್ನಿಸ್ತು, ಇಷ್ಟ ಆಗಲಿಲ್ಲ. ಸರ ಮಾರ್ತಾ ವರ್ತ್ ಅಂತ ಅನ್ನಿಸ್ತು. ಸೊ ಆ ಬಳೆ ಪ್ರೈಸ್ ಬಂದರು 350. ನಂತರ ನಾಷ್ಟನೆಲ್ಲ ಮಾಡಿಕೊಂಡು ಅದಾದಮೇಲೆ ಸೀರೆ ಕುಚ್ಚು ಬ್ಯಾಲೆನ್ಸ್ ಇತ್ತು. ಸೊ ನಾನೇ ಸೀರೆಗೆ ಕುಚ್ಚನ್ನ ಹಾಕ್ಕೊಂಡು ಆ ನಂತರ ಸಂಜೆ ಶಾಪಿಂಗ್ ಹೋಗಬೇಕಿತ್ತು ನನ್ನ ಹಸ್ಬೆಂಡ್ಗೆ ಬಟ್ಟೆ ತರೋದಕ್ಕೆ. ಬಟ್ಟೆ ತಗೊಬಂದು ನಾಳೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಇವತ್ತಿನ ದಿನನ ಮುಗಿಸ್.